ಏನ್ ಮಾಡ್ತಾ ಇರೋದು ನೀವು ಇಲ್ಲಿ?
ಏನು ಮಾಡ್ತಾ ಇಲ್ಲ.
ಇವ್ರು ಸೂಪರ್ಡೆಂಟು.
ಹಾಂ, ಸೂಪರ್ ಸರ್. ಸಾಗರನಾ? ಸಾಗರ
ನಿಮ್ಮ ಹೆಸರು ಸರ್? ಮೀಡಿಯಾದವರು.
ಏನು ಹೇಳಿ, ಏನು?
ಏನ್ ಮಾಡ್ತಾ ಇರೋದು ನೀವು ಇಲ್ಲಿ?
ಏನು ಮಾಡ್ತಾ ಇಲ್ಲ.
ನಾವು ಡೈಲಿ ಬಂದು ಒಂದು ವಾರದಿಂದ ಪೂರ್ತಿ ಕ್ಯಾಚ್ ಮಾಡಿದೀವಿ. ಏನ್ ನಿಮ್ಮ ಹೆಸರು?
ನನ್ನ ಹೆಸರು ಏನಿಲ್ಲ ಕಣೆ.
ನಿಮ್ಗೆ ಯಾರು ಇಲ್ಲಿ ರೈಟ್ಸ್ ಕೊಟ್ಟಿದ್ದು ಮಾಡಕ್ಕೆ?
ನಾವೇನು ನೋಡ್ತಾ ಇಲ್ವಲ್ಲ.
ನಾವು ಡೈಲಿ ಎಲ್ಲ ವಿಡಿಯೋಸ್ ಮಾಡ್ಕೊಂಡು ಎಲ್ಲ ಮಾಡ್ಕೊಂಡು ಇವತ್ತು ನಿಮಗೆ ಪ್ರಶ್ನೆ ಕೇಳ್ತಿರೋದು.
ಆಯ್ತು.
ಯಾರು ನಿಮಗೆ ಪರ್ಮಿಷನ್ ಕೊಟ್ಟಿದ್ದು ಸರ್?
ಅದು
ಎಲ್ಲಿದ್ದಾರೆ ಸಾಹೇಬ್ರು?
ಹೋದ್ರಲ್ಲ.
ಹೋದ್ರಾ? ಇವ್ರು ಸೂಪರ್ಡೆಂಟು.
ಹಾಂ, ಸೂಪರ್ ಸರ್. ಸಾಗರನಾ? ಸಾಗರ.
ಏನ್ ಮಾಡ್ತಾ ಇರೋದು ನೀವು ಇಲ್ಲಿ?
ಏನು ಮಾಡ್ತಾ ಇಲ್ಲ.
ಇವ್ರು ಸೂಪರ್ಡೆಂಟು.
ಹಾಂ, ಸೂಪರ್ ಸರ್. ಸಾಗರನಾ? ಸಾಗರ.
ನಿಮ್ಮ ಹೆಸರು ಸರ್? ಮೀಡಿಯಾದವರು.
ಏನು ಹೇಳಿ, ಏನು?
ಏನ್ ಮಾಡ್ತಾ ಇರೋದು ನೀವು ಇಲ್ಲಿ?
ಏನು ಮಾಡ್ತಾ ಇಲ್ಲ.
ನಾವು ಡೈಲಿ ಬಂದು ಒಂದು ವಾರದಿಂದ ಪೂರ್ತಿ ಕ್ಯಾಚ್ ಮಾಡಿದೀವಿ. ಏನ್ ನಿಮ್ಮ ಹೆಸರು?
ನನ್ನ ಹೆಸರು ಏನಿಲ್ಲ ಕಣೆ.
ನಿಮ್ಗೆ ಯಾರು ಇಲ್ಲಿ ರೈಟ್ಸ್ ಕೊಟ್ಟಿದ್ದು ಮಾಡಕ್ಕೆ?
ನಾವೇನು ನೋಡ್ತಾ ಇಲ್ವಲ್ಲ.
ನಾವು ಡೈಲಿ ಎಲ್ಲ ವಿಡಿಯೋಸ್ ಮಾಡ್ಕೊಂಡು ಎಲ್ಲ ಮಾಡ್ಕೊಂಡು ಇವತ್ತು ನಿಮಗೆ ಪ್ರಶ್ನೆ ಕೇಳ್ತಿರೋದು.
ಆಯ್ತು.
ಯಾರು ನಿಮಗೆ ಪರ್ಮಿಷನ್ ಕೊಟ್ಟಿದ್ದು ಸರ್?
ಅದು
ಎಲ್ಲಿದ್ದಾರೆ ಸಾಹೇಬ್ರು?
ಹೋದ್ರಲ್ಲ.
ಹೋದ್ರಾ? ಇವ್ರು ಸೂಪರ್ಡೆಂಟು.
ಹಾಂ, ಸೂಪರ್ ಸರ್. ಸಾಗರನಾ? ಸಾಗರ.
ನಿಮ್ಮ ನೆಚ್ಚಿನ vijaya times ಆಪ್ ಇದೀಗ ಗೂಗಲ್ ಪ್ಲೇಸ್ಟೋರ್ನಲ್ಲೂ ಲಭ್ಯ. ಗೂಗಲ್ ಪ್ಲೇಸ್ಟೋರಿಗೆ ಹೋಗಿ vijaya times ಆಪ್ ಅಂತ ಟೈಪ್ ಮಾಡಿ ಫ್ರೀಯಾಗಿ ಡೌನ್ಲೋಡ್ ಮಾಡಿಕೊಳ್ಳಿ. ನಿಮ್ಮ ನೆಚ್ಚಿನ ಎಲ್ಲಾ ಸುದ್ದಿಯನ್ನ ತಪ್ಪದೆ ವೀಕ್ಷಿಸಿ. Vijaya Times ವೆಬ್ಸೈಟ್ಗೆ ಲಾಗಿನ್ ಆಗಲು www.vijayatimes.com ಅಂತ ಟೈಪ್ ಮಾಡಿ. ಯೂಟ್ಯೂಬಿಗೆ ವಿಸಿಟ್ ಮಾಡಲು vijaya times ಅಂತ ಟೈಪ್ ಮಾಡಿ. ಫೇಸ್ಬುಕ್, ಟ್ವಿಟರ್, ಇನ್ಸ್ಟಾಗ್ರಾಮ್ ಅನ್ನ vijaya times ಅಂತ ಟೈಪ್ ಮಾಡಿ ಫಾಲೋ ಮಾಡಿ.
vijaya times ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನ್ ಅನ್ನ ಒತ್ತಿ.